ವರ್ಷದಿಂದನೂ ಕೂಡ ನಾವು ಬೇರೆ ಒಂದು ಸಂಘಟನೆಯಲ್ಲಿ ಹೋರಾಟ ಮಾಡ್ಕೊಂಡು ಬಂದಿದ್ದೋ. ನಮ್ಮ ಉದ್ದೇಶ ಏನು ಅಂದರೆ, ನಾಡು, ನುಡಿ, ಜಲ, ಭಾಷೆ ಹಾಗೂ ದೀನ ದಲಿತರ, ಕಾರ್ಮಿಕ ಶೋಷಿತ ಪರ ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ. ಎಲ್ಲಿ ಅನ್ಯಾಯ ಇದೆ ಅಲ್ಲಿ ನಮ್ಮ ಸಂಘಟನೆ ನ್ಯಾಯ ಕೊಡಿಸುವ ಒಂದು ನಿಟ್ಟಿನಲ್ಲಿ ಹೋರಾಟವನ್ನು ಮಾಡಿ ಅವರಿಗೆ ನ್ಯಾಯ ಸಿಗುವಂತೆ ಇವತ್ತು ಏನು ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಳಗ ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ. ಅದೇ ರೀತಿ ಮುಂದೇನೂ ಕೂಡ ನಮ್ಮ ಉದ್ದೇಶ ಒಂದೇ, ಎಲ್ಲಿ ಅನ್ಯಾಯ ಇರುತ್ತೆ ಅಲ್ಲಿ ನ್ಯಾಯ ಸಿಗುವ ಹಾಗೆ ಒಂದು ಹೋರಾಟವನ್ನು ಹಮ್ಮಿಕೊಂಡು ಬಂದಿದ್ದೀವಿ. ನಮ್ಮ ಹೋರಾಟ ಯಾವತ್ತೂ ಕೂಡ ಎಲ್ಲಿ ಅನ್ಯಾಯ ಇರುತ್ತೆ, ಬಡವ, ಬಲ್ಲಿದ, ದೀನ ದಲಿತರ ಪರ ಹೋರಾಟ ಮಾಡಿ ಹಾಗೂ ನಾಡು, ನುಡಿ, ಜಲ, ಭಾಷೆ ಇದಕ್ಕೆ ಸುಮಾರು ಹೋರಾಟ ಮಾಡಿ ನಾವು ಒಂದು ನಾಲ್ಕೈದು ಬಾರಿ ಜೈಲು ಅನುಭವಿಸಿ, ಯಾಕೆಂದರೆ ಇವತ್ತು ಹೋರಾಟಗಾರರಿಗೆ ಎಷ್ಟು ಕಷ್ಟ ಇದೆ ಅಂದರೆ, ನಮ್ಮ ವೇದಿಕೆಯಲ್ಲಿ ಇವತ್ತು ದುಡಿಮೆ ಮತ್ತು ಹೋರಾಟ ಅಂತ ನಾವು ಒಂದು ನಿಟ್ಟಿನಲ್ಲಿ ಬರ್ತಾ ಇದ್ವಿ. ನಮ್ಮ ವೇದಿಕೆಯಲ್ಲಿ ಯಾರೂ ಕೂಡ ಹೋರಾಟಗಾರರು ಇವತ್ತು ದುಡಿಮೆ ಮಾಡಿ ಇವತ್ತು ಹೋರಾಟ ಮಾಡ್ತಾ ಇದ್ವಿ. ಬಡವರ ಪರ ಧ್ವನಿ ಎತ್ತಿದ್ದೀವಿ. ಸರ್ಕಾರ ಇವತ್ತು ಹೋರಾಟಗಾರರನ್ನ ಎಲ್ಲೂ ಕೂಡ ನಮಗೆ ಒಂದು ಸಹಕಾರ ಕೊಡ್ತಾ ಇಲ್ಲ. ಹೋರಾಟಗಾರರನ್ನ ಬರೀ ತುಳಿತಾ ಬಂದಿದೆ. ಯಾವುದೇ ಸರ್ಕಾರ ಆಗ್ಬೋದು, ನಿಮಗೆ ಗೊತ್ತಿರ್ಬೋದು. ಇವತ್ತು ಸರ್ಕಾರ ಹೋರಾಟಗಾರರನ್ನ ಬರೀ ತುಳಿದಿದೆ ಹೊರತು ಎಲ್ಲೂ ಹೋರಾಟಗಾರರನ್ನ ಗುರುತಿಸಿ ಸರ್ಕಾರದಿಂದ ನಮಗೆ ಒಂದು ನೀವು ಹೋರಾಟ ಒಂದು ನಿಟ್ಟಿನಲ್ಲಿದೆ, ನ್ಯಾಯಯುತವಾಗಿ ಹೋರಾಟ ಮಾಡಿದ್ದೀರಾ ಅಂತ ಹೇಳಿ ಯಾವ ಸರ್ಕಾರನೂ ಕೂಡ ಇವತ್ತು ಹೋರಾಟಗಾರರಿಗೆ ಕೈ ಜೋಡಿಸಿಲ್ಲ. ಇವತ್ತು ಹೋರಾಟಗಾರರಿಗೆ ಹೋರಾಟಗಾರರೇ ಇವತ್ತು ಬೆನ್ನೆಲುಬಾಗಿ ನಿಂತುಗಳ ಅಂತ ಒಂದು ಪರಿಸ್ಥಿತಿ ಬಂದಿದೆ. ಆದ್ರಿಂದ ಇವತ್ತು ಯಾವುದೇ ಸರ್ಕಾರ ಬಂದ್ರೂ ಕೂಡ ನಾವು ಕೇಳ್ಕೊಳ್ಳೋದೇನೆಂದ್ರೆ, ಸರ್ಕಾರ ಯಾವುದೇ ಬರಲಿ, ಹೋರಾಟಗಾರರಿಗೆ ನಿಮ್ಮಿಂದ ಒಂದು ಒಳ್ಳೆ ಒಂದು ಕಾರ್ಯಕ್ರಮ ಕೊಡಿ, ಒಂದು ಸಹಾಯ ಮಾಡಿ ಅಂತ ನಾವು ಇವತ್ತು ಕೇಳ್ಕೊತೀವಿ. ಯಾಕೆಂದ್ರೆ ಹೋರಾಟಗಾರರು ಇವತ್ತು ಎಲ್ಲ ಬಡ ಬಡ ಸ್ಥಿತಿಲಿ ಇದ್ದೀವಿ. ಆದ್ರಿಂದ ಸರ್ಕಾರದವರು ಹೋರಾಟಗಾರರಿಗೆ ಆದಷ್ಟು ನೀವು ಸಹಾಯ ಮಾಡಿ ಅಂತ ಹೇಳ್ತಾ, ಕಾರ್ಯಕ್ರಮಕ್ಕೆ ಮಾನ್ಯ ಜಿ.ಟಿ. ದೇವೇಗೌಡರು ಹಾಗೂ ನಮ್ಮ ಮಂಜೇಗೌಡರು, MLA Chamaraja ಕ್ಷೇತ್ರದ ಹರೀಶ್ ಗೌಡರು ಹಾಗೂ ನಮ್ಮ ಪತ್ರಿಕಾ ಸಂಘದ ಅಧ್ಯಕ್ಷರಾದ ದೀಪಕ್ ರವರು ಕೂಡ ಆಗಮಿಸ್ತಾ ಇದ್ದಾರೆ.